ಸ್ಪೆಷಲ್ ಅಂದರೆ ಪ್ರತಿ ವರ್ಷವೂ ನಾನು, ನಮ್ಮ ತಂದೆ, ಅಂಕಲ್ಲು, ನಮ್ಮಣ್ಣ ಎಲ್ಲರೂ ಮನೇಲಿ ಇರ್ತಾ ಇರಲಿಲ್ಲ, ತೋಟಕ್ಕೆ ಬಂದುಬಿಡ್ತಿದ್ವಿ. ಏಕೆಂದರೆ ಮನೇಲಿ ಎಲ್ಲರೂ ಎಳ್ಬೀರ್ತಾರೆ, ಎಲ್ಲ ರೋಡಲ್ಲೆಲ್ಲ ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ, ಇನ್ನೆಲ್ಲ ಮನೆಗೆ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಎಳ್ಬೀರೋದು ಇದು ಇರುತ್ತಲ್ಲ. ಸೊ ಯೂಶ್ವಲಿ ನಾವು ಯಾರೂ ಇರ್ತಾ ಇರಲಿಲ್ಲ ಮನೇಲಿ. ಬಟ್ ಈ ವರ್ಷ ನನಗೇನಕ್ಕೆ ಸ್ಪೆಷಲ್ ಅಂದರೆ ನನ್ನ ಮಗಳು ಫಸ್ಟ್ ಟೈಮ್ ಎಳ್ಬೀರ್ತಾ ಇದ್ದಾರೆ. So of course this is very very special to me. ತುಂಬಾ ಖುಷಿ ಆಗುತ್ತೆ, ಯಾಕೆಂದರೆ ಸಂಕ್ರಾಂತಿ ನಾವು ಇಲ್ಲೇ ಆಚರಿಸಿರೋದು, ಪ್ರತಿ ವರ್ಷವೂ ಇಲ್ಲೇ ಕಿಚಾಯಿಸ್ತೀವಿ. ಆ್ಯಕ್ಚುಲಿ ಸಂಜೆ ಹೊತ್ತು ಇವೆಂಟು ಇಲ್ಲೇ, ಪ್ರೆಸ್ ಮೀಟು ಇಲ್ಲೇ ಇಡೀ ಟೀಮ್ ಜೊತೆ ನಡೀತಾ ಇದೆ. ಸೊ ನಮ್ಮ ಟೀಮ್ ಅಲ್ವಾ, ನನಗೆ ತುಂಬಾ ಹೆಮ್ಮೆ ಇದೆ, ಖುಷಿ ಇದೆ. ಫೆಬ್ರವರಿ 14 ಅಂದರೆ ವ್ಯಾಲೆಂಟೈನ್ಸ್ ಡೇ ದಿವಸ ಇನ್ನೂ ಒಂದು ಸರ್ಪ್ರೈಸ್ ಒಂದು ಸಾಂಗ್ ಇದೆ. ತುಂಬ ಒಳ್ಳೆ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟರು, ಅವ್ರ ಐಡಿಯಾನೇ ಒಂಥರ ಚೆನ್ನಾಗಿದೆ. ಫೆಬ್ 14 ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. Thank you, thank you so much. ಇಷ್ಟು ದೂರ ಬಂದು ನಿಮ್ಮ ಟೈಮ್ ಕೊಟ್ಟಿರೋದಕ್ಕೆ thank you so much. ಮತ್ತು ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಂಕರೇಜ್ ಮಾಡಿ. ಜಯ ಆಂಜನೇಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.